ಮಾಡಿದಾಗ ರಾತ್ರಿ ಏನೂ ಆಗಿಲ್ಲ. ಬೆಳಿಗ್ಗೆ ಅವ್ರಿಗೆ 8:30 9 ಗಂಟೆ ನಂತರ ಪರೀಕ್ಷೆಗೆ ಹೋಗುವ ಸಮಯದಲ್ಲಿ ಕೆಲವು ಮಕ್ಕಳುಗಳು ಹೊಟ್ಟೆ ನೋವು ಅಂತೇಳಿ ವಾಂತಿ ಮಾಡ್ಕೊಂಡಿದ್ದಾರೆ. ಮತ್ತು SSLC ಮಕ್ಕಳುಗಳು ಕೂಡ ಅರ್ಧವಾರ್ಷಿಕ ಪರೀಕ್ಷೆ ಇವತ್ತು ನಡೀತಾ ಇದೆ. ಆ ಮಕ್ಕಳುಗಳು ಕೂಡ ಇವ್ರು ನೋಡಿ ಅವರು ಪರೀಕ್ಷೆ ಬರೆಯೋ ಇದರಲ್ಲಿ ಅವರು ಕೂಡ ಗಾಬರಿಯಾಗಿ ಅವರು ಕೂಡ ಹೊಟ್ಟೆ ನೋವು ಅಂತೇಳಿ ಬಂದಿದ್ದಾರೆ. ಈಗ ಆಸ್ಪತ್ರೆಯಲ್ಲಿ ಸುಮಾರು 50 ಮಕ್ಕಳುಗಳು ಇಲ್ಲಿ ಇಂಟೇಕ್ ಅಡ್ಮಿಟ್ ಆಗಿದ್ದಾರೆ. ಇನ್ನೂ ಕೆಲವು ಮಕ್ಕಳು ಅಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ಚೆನ್ನಾಗಿದ್ದಾರೆ ಅಂತೇಳಿ ಶಿಕ್ಷಕರು ತಿಳಿಸಿದ್ದಾರೆ. ಈ ಮಕ್ಕಳುಗಳು ಇಲ್ಲಿ ಬೆಡ್ ಕೊರತೆ ಇರೋದ್ರಿಂದ ಮಕ್ಕಳ ಆಸ್ಪತ್ರೆಗೂ ಕೂಡ ಕೆಲವು ಚೆನ್ನಾಗಿರುವಂಥ ಮಕ್ಕಳನ್ನ ಶಿಫ್ಟ್ ಮಾಡೋದ್ರ ಬಗ್ಗೆ ತಾಲೂಕು ವೈದ್ಯಾಧಿಕಾರಿ ಹೇಳಿದ್ದಾರೆ. ಈಗ ಇಲ್ಲಿ ಕೆಲವು ಮಕ್ಕಳುಗಳು SSLC ಪರೀಕ್ಷೆ ಮತ್ತು ಇತರ ತರಗತಿಯ ಪರೀಕ್ಷೆಗಳನ್ನ ಬರೆಯೋ ಗಾಬರಿನಲ್ಲಿ ಅವರು ನಮಗೇನೋ ತೊಂದರೆ ಆಗ್ಬೋದು ಅಂತೇಳಿ ಅವರು ಮನಸ್ಸನ್ನು ಹೇಳ್ಕೊಂಡ್ರು. ಹಾಗಾಗಿ ಆ ಮಕ್ಕಳಿಗೆ ಧೈರ್ಯ ತುಂಬಿದ್ದೇನೆ. ಆ ಮಕ್ಕಳುಗಳಿಗೆ ಮತ್ತೆ ನಾಳೆ ಕ್ವಶನ್
Uttar Karnataka news, ಇದು ಕನ್ನಡದ ಉಸಿರು.